ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಶಾರದಾ ದೇವಿಯವರ ಬಗ್ಗೆ ತಿಳಿದುಕೊಳ್ಳೋಣ.
ಮದುವೆ ಸಮಯದಲ್ಲಿ ಶಾರದಾ ದೇವಿಯವರಿಗೆ ಇಟ್ಟ ಆಭರಣಗಳನ್ನೆಲ್ಲ ಅವ್ರು ಮಲಗಿದ್ದಾಗ ತಾವೇ ತೆಗೆದುಕೊಟ್ಟ ಜ್ಞಾಪಕ ಪರಮಹಂಸರಿಗಿತ್ತು. ಆಗ ಅವ್ರ ತಾಯಿ ಚಂದ್ರಮಣಿ ದೇವಿ ಅಳುತ್ತಿದ್ದ ಶಾರದೆಯನ್ನೆತ್ಕೊಂಡು, ನೀನು ದೊಡ್ಡವಳಾದ ಮೇಲೆ ನನ್ನ ಮಗ ನನಗೆ ಬೇಕಾದಷ್ಟು ಒಡವೆ ಮಾಡಿಸಿ ಹಾಕ್ತಾನೆ ಅಂತ ಹೇಳಿದರು. ಆದರೆ ಇಂದಿನವರೆಗೆ ಶಾರದಾದೇವಿಯವರಿಗೆ ಅಂತಹ ಒಡವೆಗಳನ್ನು ಮಾಡಿಸಿ ಹಾಕೇ ಇರಲಿಲ್ಲ. ಮದುವೆ ಸಮಯದಲ್ಲಿ ಇಟ್ಟ ಕೆಲವು ಸಣ್ಣ ಒಡವೆ ಮಾತ್ರ ಅಲ್ಲದೆ ಬೇರೆ ಇನ್ನೇನೂ ಇರಲಿಲ್ಲ ಅವರ ಹತ್ರ. ಒಂದು ಸಲ ಪರಮಹಂಸರ ಭಕ್ತನಾದ ಮಾರ್ವಾಡಿಯೊಬ್ಬ ಬಂದು ಪರಮಹಂಸರಿಗಾಗಿ ಬ್ಯಾಂಕಿನಲ್ಲಿ 10,000 ರೂಪಾಯಿಯನ್ನು ಇಡುತ್ತೇನೆ ಅಂತ ಹೇಳಿದ್ರು. ಇದನ್ನು ಕೇಳಿದ ತಕ್ಷಣ ಪರಮಹಂಸರಿಗೆ ಸಿಡಿಲು ಹೊಡೆದಂತಾಯಿತು. ನನ್ನನ್ನು ದುಡ್ಡಿನ ಬಲೆಯಲ್ಲಿ ಕೆಡವಬೇಡ, ನೋಡು, ಬೇಕಾದರೆ ಶಾರದಾದೇವಿಯವರ ಹತ್ರ ಹೋಗು, ನನ್ನಂತಹ ದರಿದ್ರನನ್ನು ಮದುವೆಯಾಗಿ ಅವರಿಗೆ ಯಾವ ಒಡವೆ ಸೀರೆಯೂ ಇಲ್ಲ, ಅವರು ಇಷ್ಟಪಟ್ಟರೆ ದುಡ್ಡನ್ನು ತೆಗೆದುಕೊಳ್ಳಲಿ ಅಂತ ಹೇಳಿದ್ರು. ಮಾರ್ವಾಡಿ ಶಾರದಾದೇವಿಯವರ ಹತ್ರ ಹೋಗಿ ಈ ವಿಷಯ ಹೇಳಿದಾಗ, ನಾನು ತೆಗೆದುಕೊಂಡ್ರೂ ಅವರ ಖರ್ಚಿಗೆ ಉಪಯೋಗಿಸಬೇಕಾಗುವುದು, ಬೇಡ ಅಂತ ಹೇಳಿದ್ರಂತೆ. ಇದನ್ನು ಪರಮಹಂಸರು ತಿಳಿದು ತುಂಬ ಸಂತೋಷಪಟ್ರಂತೆ. ಪರಮಹಂಸರು ದಕ್ಷಿಣೇಶ್ವರದಲ್ಲಿ ಪೂಜೆ ಮಾಡದೇ ಇದ್ರೂ ಸಹ ಅವರಿಗೆ ತಿಂಗಳಿಗೆ 7 ರೂಪಾಯಿಯನ್ನು ರಾಣಿ ರಾಸಮಣಿಯ ಮನೆಯವರು ಕೊಡ್ತಿದ್ರು. ಅದನ್ನೆಲ್ಲ ಕೋಣೆಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಹಾಕ್ತಿದ್ರಂತೆ. ಒಂದು ದಿನ ಭಕ್ತನೊಬ್ಬನನ್ನು ಕರೆದು, ಅಲ್ಲಿ ಎಷ್ಟು ದುಡ್ಡು ಇದೆ ನೋಡು ಅಂತ ರಾಮಕೃಷ್ಣ ಪರಮಹಂಸರು ಹೇಳಿದ್ರು. ಸುಮಾರು 200 ರೂಪಾಯಿ ಇತ್ತು. ಅದನ್ನು ತೆಗೆದುಕೊಂಡು ಹೋಗಿ ಪೇಟೆಯಿಂದ 2 ಚಿನ್ನದ ಬಳೆ ತಗೊಂಡ್ ಬಾ, ಅದನ್ನು ಶಾರದಾದೇವಿಯವರಿಗೆ ಕೊಡು. ಸಕಲ ವಿದ್ಯೆಯ ಅಧಿದೇವತೆಯಾದ ಶಾರದೆಯೇ ಈ ರೂಪಿನಲ್ಲಿ ಇರುವಳು, ಅವಳು ಸಂತೋಷಪಟ್ಟರೆ ಜಗನ್ಮಯಿ ಸಂತೋಷಪಟ್ಟಂತೆ ಎಂದು ಹೇಳಿದ್ರಂತೆ. ಈಗಿನ ಕಾಲದಲ್ಲಿ ಎಷ್ಟೋ ಹೊರಲಾರದಷ್ಟು ನಗ ನಾಣ್ಯಗಳನ್ನು ಗಂಡಂದಿರು ಹೆಂಡತಿಯರಿಗಾಗಿ ಮಾಡಿಸಿ ಹಾಕ್ತಾರೆ. ಆದರೆ ಎಷ್ಟು ಮಂದಿ ಇಂತಹ ದಿವ್ಯ ದೃಷ್ಟಿಯನ್ನು ಇಟ್ಕೊಂಡು ಮಾಡ್ತಾರೆ, ಹೌದಲ್ವಾ? ಶ್ರೀ ಶಾರದಾದೇವಿಯವರು ದಕ್ಷಿಣೇಶ್ವರದಲ್ಲಿ ಇದ್ದಾಗ ಹಲವು ಸಲ ತವರು ಮನೆಗೆ ಹೋಗಿ ಬಂದ್ರಂತೆ. ಒಂದು ಸಲ ಪರಮಹಂಸರಿಗೆ ಆಮಶಂಕೆ ಬಂದು ತುಂಬ ನಿತ್ರಾಣರಾದರು. ಶುಶ್ರೂಷೆ ಮಾಡಿ ಚೇತರಿಸಿಕೊಂಡ ಮೇಲೆ ಶಾರದಾದೇವಿಯವರು ಜಯರಾಮ್ ಭಟ್ಟಿಗೆ ಹೊರಟರು. ಅಲ್ಲಿ ಇವರಿಗೂ ಆಮಶಂಕೆ ತಗುಲಿತು. ತುಂಬ ನಿತ್ರಾಣರಾದರೂ ಇವರ ಪ್ರಾಣ ಉಳಿಯುವುದೇ ಎಂಬ ಸಂದೇಹವಾಯಿತು. ಇದು ಪರಮಹಂಸರಿಗೆ ತಿಳಿದು, ಅಯ್ಯೋ, ಭಗವಂತನನ್ನು ನೋಡುವುದಕ್ಕೆ ಮುಂಚೆ ಇವಳು ಸತ್ತು ಹೋಗಬಹುದೇ ಎಂದು ದುಃಖಪಟ್ಟರಂತೆ. ಶಾರದಾದೇವಿಗೆ ಔಷಧದಿಂದ ಗುಣಮುಖವಾಗದೇ ಇರಲು ಆ ಊರಿನಲ್ಲಿದ್ದ ಸಿಂಹವಾಹಿನಿ ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆಯಲ್ಲಿ ಕಳೆದರು. ಆಗ ದೇವಿ ಪ್ರತ್ಯಕ್ಷಳಾಗಿ ಯಾವುದೋ ಔಷಧಿಯನ್ನು ಹೇಳಿ ಅದೃಶ್ಯಳಾದಳಂತೆ. ಅದರಂತೆ ಮಾಡಲು ಇವರು ಗುಣಮುಖರಾದರು. ಮತ್ತೊಂದು ಸಲ ಇವರು ಜಯರಾಮ್ ಭಟಿಯಿಂದ ದಕ್ಷಿಣೇಶ್ವರಕ್ಕೆ ಹಲವು ಪ್ರಯಾಣಿಕರೊಂದಿಗೆ ಹಿಂತಿರುಗ್ತಾ ಇರ್ತಾರೆ. ಮಧ್ಯೆ ಒಂದು ಕಾಡಿನ ಮೂಲಕ ಹೋಗಬೇಕಾಗಿರುತ್ತೆ. ಅಲ್ಲಿ ಕಳ್ಳಕಾಕರ ಭಯ, ಜೊತೆಯಲ್ಲಿ ಇದ್ದವರೆಲ್ಲ ಕಾಡನ್ನು ಸಂಜೆಗೆ ಮುಂಚೆ ದಾಟಬೇಕಂತ ವೇಗವಾಗಿ ಹೊರಟು ಹೋದರು. ಶಾರದಾ ದೇವಿಯವರಿಗೆ ಇವರೊಂದಿಗೆ ಹೋಗಲು ಸಾಧ್ಯವಾಗಲಿಲ್ಲ. ತನಗೊಬ್ಬಳಿಗಾಗಿ ಏತಕ್ಕೆ ಎಲ್ಲರೂ ಇಷ್ಟು ಕಷ್ಟಪಡಬೇಕು ಅಂತ ಯೋಚಿಸಿ, ನೀವೆಲ್ಲ ಮುಂದೆ ಹೋಗಿ, ನಾನು ನಿಧಾನವಾಗಿ ಬಂದು ಸೇರ್ತೀನಿ ಅಂತ ಹೇಳಿದ್ರು. ಅವರೆಲ್ಲರೂ ಮುಂದೆ ಹೊರಟು ಹೋದರು. ಕೊನೆಗೆ ಶಾರದಾದೇವಿಯವರೊಬ್ಬರೇ ಸಂಜೆ ಆಯಿತು. ಹಿಂದಿನಿಂದ ಭೀಮಾಕಾರದ ಕರಾಳ ಮನುಷ್ಯನೊಬ್ಬ ದೊಡ್ಡ ದೊಣ್ಣೆ ಹಿಡಿದು ಬರ್ತಾ ಇದ್ದ. ಈ ಮನುಷ್ಯನನ್ನು ನೋಡಿ ಇವರಿಗೆ ತುಂಬ ಭಯ ಆಯಿತು. ಆದರೆ ಸುಮ್ಮನೆ ಕಿರ್ಚಿದ್ರೆ ಪ್ರಯೋಜನ ಇಲ್ಲ ಅಂದು ಮನಸ್ಸಿಗೆ ಧೈರ್ಯ ತಗೊಂಡವ್ರು ಏನು ಮಾಡಿದ್ರು, ಆ ಮನುಷ್ಯನು ಯಾರು ಹೋಗುವವರು ಎಂದು ಗರ್ಜಿಸಿದನು. ಆಗ ಶಾರದಾದೇವಿಯವರು ಹೇಳಿದ್ರು, ಅಪ್ಪ, ನನ್ನ ಜೊತೆಯವರು ಬಿಟ್ಟು ಹೋದ್ರು, ನನಗೆ ದಾರಿ ತಪ್ಪಿದಂತೆ ಕಾಣುವುದು. ನಿನ್ನ ಅಳಿಯ ದಕ್ಷಿಣೇಶ್ವರದಲ್ಲಿ ಇರುವರು, ನೀನು ಅಲ್ಲಿಗೆ ಹೇಗೋ ಕರೆದುಕೊಂಡು ಹೋಗಿ ಬಿಟ್ಟರೆ ಅವ್ರು ತುಂಬ ಸಂತೋಷ ಪಡ್ತಾರೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಒಬ್ಬ ಸ್ತ್ರೀ ಅವನ ಹಿಂದೆ ಬಂದಳು. ಆಗ ಶಾರದಾ ದೇವಿಯವರಿಗೆ ಸ್ವಲ್ಪ ಧೈರ್ಯ ಬಂತು. ಅವಳ ಹತ್ತಿರ ಹೋಗಿ, ನಾನು ನಿನ್ನ ಮಗಳು ಶಾರದೆ, ಜೊತೆಯವರು ಹೊರಟು ಹೋದರು, ಕಷ್ಟದಲ್ಲಿ ಬಿದ್ದಿರುವೆನು, ದೇವರೇ ನನ್ನನ್ನು ಪಾರು ಮಾಡಲು ತಂದೆಯನ್ನು ಮತ್ತು ನಿನ್ನನ್ನು ಕಳುಹಿಸಿದನು ಎಂದು ಹೇಳಿದ್ರು. ಶಾರದಾ ದೇವಿಯವರು ನಿಸ್ಸಂಕೋಚವಾಗಿ ಅವರನ್ನು ತಂದೆ ತಾಯಿ ಅಂತ ಕರೆದಾಗ ಅದು ಅವರ ಎದೆಗೂ ಮುಟ್ಟಿತು. ಅವರ ಹೃದಯದಿಂದಲೂ ತಾಯಿ ತಂದೆಗೆ ಮಗಳ ಮೇಲೆ ಇರುವ ಪ್ರೇಮವನ್ನು ತಂದಿತು. ಕಳ್ಳ ದಂಪತಿಗಳು ಶಾರದಾ ದೇವಿಯವರನ್ನು ಹತ್ತಿರದಲ್ಲೇ ಇದ್ದ ಒಂದು ಹಳ್ಳಿಗೆ ಕರ್ಕೊಂಡು ಹೋದರು. ಅಂಗಡಿಯೊಂದರಲ್ಲಿ ಅಂದಿನ ರಾತ್ರಿ ತಂಗಿದ್ದರು. ಸ್ತ್ರೀ ಅವರಿಗೆ ಒಂದು ಹಾಸಿಗೆ ಮಾಡಿಕೊಟ್ಟಳು. ಬೆಳಗ್ಗೆ ಬೇಗ ಎದ್ದು ದೇವರ ಪೂಜೆ ಮಾಡಿ ಶಾರದಾದೇವಿಯವರಿಗೆ ಔತಣ ಮಾಡಿ ಬಡಿಸಿದಳು. ಶಾರದಾದೇವಿಯವರೊಂದಿಗೆ ಸ್ವಲ್ಪ ದೂರ ನಡೆದುಕೊಂಡು ಹೋಗಿ ಬೀಳ್ಕೊಟ್ಟರು. ಆಗ ಇಬ್ಬರ ಕಣ್ಣಿನಲ್ಲಿಯೂ ಕಂಬನಿ ಇತ್ತು. ಒಂದು ದಿನದ ಪರಿಚಯ ಆದರೂ ಅಷ್ಟು ನಿಕಟವಾಗಿತ್ತು. ಈ ಕಳ್ಳ ದಂಪತಿಗಳಿಬ್ಬರೂ ಶಾರದಾದೇವಿಯವರನ್ನು ನೋಡುವುದಕ್ಕೆ ಆಗಾಗ ದಕ್ಷಿಣೇಶ್ವರಕ್ಕೆ ಹೋಗಿ ಬರ್ತಾ ಇದ್ರಂತೆ. ಬರುವಾಗ ಶಾರದಾದೇವಿಗೆಂದು ತಿನ್ನಲು ಏನಾದರೂ ತರ್ತಿದ್ರಂತೆ. ಶಾರದಾದೇವಿಯವರಿಂದ ಈ ಸಂಗತಿಯನ್ನು ತಿಳಿದ ಪರಮಹಂಸರು ಅವರನ್ನ ಮಾವ ಅತ್ತೆ ಅಂತಾನೆ ನೋಡ್ತಾ ಇದ್ರಂತೆ. ಇವರ ವಿಚಾರವಾಗಿ ಮಾತಾಡ್ತಿದ್ದಾಗ ಒಂದ್ಸಲ ಶಾರದಾದೇವಿಯವರು, ಅವನು ಈಗ ಸಾಧುವಿನಂತೆ ಕಂಡರೂ ಹಿಂದೆ ಹಲವು ದರೋಡೆ ಮತ್ತು ಕೊಲೆಯನ್ನು ಮಾಡಿರಬಹುದು ಅಂತ ಹೇಳಿದ್ರಂತೆ. ಪರಮಹಂಸರ ನೇತೃತ್ವದಲ್ಲಿ ಶಾರದಾದೇವಿಯವರ ಸಾಧನೆ ಮುಂದುವರಿಯಿತು. ಪರಮಹಂಸರಿಗೆ ಬಂದ ಭಕ್ತರೊಂದಿಗೆ ಮಾತನಾಡಿ ಮಾತನಾಡಿ ಗಂಟಲ ರೋಗ ಕಾಣಿಸಿಕೊಂಡು ಕ್ರಮೇಣ ಅದು ಜಾಸ್ತಿ ಆಗ್ತಾ ಬಂತು. ಕಲ್ಕತ್ತೆಯಲ್ಲಿ ವೈದ್ಯ ಪ್ರವೀಣರೆಲ್ಲ ತಮ್ಮ ಕುಶಲತೆಯನ್ನು ತೋರಿಸಿ ಚಿಕಿತ್ಸೆ ಮಾಡಿದ್ರಂತೆ. ಬಟ್ ಏನೂ ಪ್ರಯೋಜನವಾಗಲಿಲ್ಲ. ಶಾರದಾದೇವಿಯವರು ಹತ್ತಿರ ಇದ್ದ ತಾರಕೇಶ್ವರ ದೇವಸ್ಥಾನಕ್ಕೆ ಹೋಗಿ ಅನ್ನ ಆಹಾರ 2 ದಿನ ಎಲ್ಲವುದನ್ನು ಬಿಟ್ಟು ಪ್ರಾರ್ಥನೆ ಮಾಡಿದ್ರು. ಪತಿಗೆ ಆರೋಗ್ಯವನ್ನು ದಯಪಾಲಿಸು ಎಂಬುದೇ ಅವರ ಪ್ರಾರ್ಥನೆ ಗುರಿಯಾಗಿತ್ತು. ಪರಮಹಂಸರಿಗೆ ಈ ವಿಷಯ ತಿಳಿಯಿತು. ಶಾರದಾದೇವಿಯ ಮೇಲೆ ವೈರಾಗ್ಯವನ್ನು ಬೀರು ಎಂದು ಪರಮಹಂಸರು ಜಗನ್ಮಯಿಯನ್ನು ಪ್ರಾರ್ಥಿಸಿದರು.
ಒಂದು ದಿನ ಶಾರದಾದೇವಿಯವರು ಒಂದು ರಾತ್ರಿ ಪ್ರಾರ್ಥನೆಯಲ್ಲಿ ಇದ್ದಾಗ ಯಾವನೋ ಒಬ್ಬನು ಮಡಿಕೆಯ ರಾಶಿಯನ್ನು ದೊಣ್ಣೆಯಿಂದ ಹೊಡೆದಂತೆ ಆಯಿತಂತೆ. ಈ ಶಬ್ದ ಕೇಳಿದ ತಕ್ಷಣ ದೇಹವೆಂಬುದು ಒಂದು ಮಡಿಕೆಯಂತೆ, ಅದನ್ನು ಕಾಲನು ಕೋಲಿನಿಂದ ಹೊಡೆಯುವನು. ಗಂಡನಾರು ಹೆಂಡತಿಯಾರು ಎಲ್ಲರೂ ಒಂದಲ್ಲ ಒಂದು ದಿನ ನಾಶವಾಗಬೇಕು ಅಂತ ಅವ್ರ ಮನಸ್ಸಿಗೆ ಬಂದು ಅಲ್ಲಿಂದ ಮತ್ತೆ ಮನೆಗೆ ವಾಪಸ್ ಹೋದ್ರಂತೆ. ಶಾರದಾದೇವಿಯವರನ್ನು ಕಂಡೊಡನೆ ಪರಮಹಂಸರು, ಏನು ನೀನು ಹೋದ ಕೆಲಸ ಆಯ್ತಾ, ಎಲ್ಲ ಮಾಯೆ ಅಲ್ವೇ ಅಂತ ಹೇಳಿದ್ರಂತೆ. ಪರಮಹಂಸರಿಗೆ ಒಂದು ಆನೆ ಔಷಧಿ ತರುವುದಕ್ಕೆ ನೆಲವನ್ನು ತನ್ನ ಸೊಂಡಿಲಿನಿಂದ ಅಗೆಯುತ್ತಿದ್ದಂತೆ ಕನಸಾಯ್ತಂತೆ. ಪರಮಹಂಸರು 1886ನೇ ಇಸ್ವಿಯಲ್ಲಿ ಸಮಾಧಿಸ್ಥರಾದರು. ಶ್ರೀ ಶಾರದಾದೇವಿಯವರಿಗೆ ತಾತ್ಕಾಲಿಕವಾಗಿ ಅಷ್ಟು ವ್ಯಥೆ ಆಗ್ಲಿಲ್ವಂತೆ. ಪರಮಹಂಸರು ಬೀರಿದ ವೈರಾಗ್ಯ ಪ್ರಭಾವ ಅವ್ರ ಮೇಲಿತ್ತು. ಆದರೆ ಹಾಗೆ ದಿನ ಕಳೆದಂತೆಲ್ಲ ಶಾರದಾದೇವಿಯವರಿಗೆ ದುಃಖ ದಾರುಣವಾಗುತ್ತಾ ಬಂತಂತೆ, ಅಂದರೆ ಜಾಸ್ತಿ ಆಗ್ತಾ ಬಂತು. ಅವ್ರಿಗೆ ಪರಮಹಂಸರ ವಿನ ಮತ್ತೆ ಯಾರೂ ದಿಕ್ಕಿರಲಿಲ್ಲ. ಅವರೇ ಇವರ ಸರ್ವಸ್ವ ಆಗಿದ್ರು. ತಮ್ಮ ಕೈ ಬಳೆಯನ್ನು ವಿಧವೆಯಂತೆ ಒಡೆಯಲು ಹೋದಾಗ ಪರಮಹಂಸರು ಕಾಣಿಸ್ಕೊಂಡು ಇವರಿಗೆ, ನಾನು ಕಾಲವಾದೆನೆಂದು ತಿಳಿಯಬೇಡ, ಒಂದು ಕೋಣೆಯಿಂದ ಮತ್ತೊಂದು ಕೋಣೆಗೆ ಹೋಗಿರುವೆನು ಎಂದರಂತೆ. ಶಾರದಾದೇವಿಯವರ ದುಃಖ ಜೀವನದಲ್ಲಿ ಈ ದೃಶ್ಯ ಒಂದು ಊರುಗೋಲಾಯಿತು. ಪರಮಹಂಸರು ತಮ್ಮ ಪಾಲಿಗೆ ಬದುಕಿರುವರು, ಚಿನ್ಮಯ ರೂಪದಲ್ಲಿ ಇರುವರು ಅಂತ ಭಾವಿಸಿ ತಮ್ಮನ್ನು ನೋಡಿಕೊಳ್ತಾ ಇರುವರು ಅಂತ ತಿಳಿದುಕೊಂಡ್ರಂತೆ. ಪರಮಹಂಸರ ಕಾಲಾನಂತರ ಅವರ ಭಕ್ತರೆಲ್ಲ ಶಾರದಾದೇವಿಯವರ ದುಃಖವನ್ನು ಮರೆಸೋದಕ್ಕೋಸ್ಕರ ಅಂತ ಶಾರದಾದೇವಿಯವರನ್ನು ಬೃಂದಾವನಕ್ಕೆ ಕರೆದುಕೊಂಡು ಹೋಗ್ತಾರೆ. ಬಾಲ್ಯದಿಂದಲೂ ಶ್ರೀಕೃಷ್ಣನ ಜೀವನ ಚರಿತ್ರೆಯನ್ನು ಮನೆಯಲ್ಲಿ ಕೇಳಿದ್ರು. ಈಗ ಭಗವಂತನ ಬಾಲಲೀಲೆಯೆಲ್ಲ ನಡೆದ ಬೃಂದಾವನಕ್ಕೆ ಬಂದರು. ಇಲ್ಲಿ ಒಂದು ವರ್ಷ ಧ್ಯಾನ ಮಾಡಿದ್ರಂತೆ. ಹಲವು ಆಧ್ಯಾತ್ಮಿಕ ಅನುಭವಗಳಾಗಿ ಜೀವನಕ್ಕೆ ಶಾಂತಿ ಸಿಕ್ತಂತೆ. ತೀರ್ಥಯಾತ್ರೆಗೆ ಅಂತ ಹೋದಾಗ ಯಾವುದಾದರೂ ಒಂದು ಪ್ರೀತಿಯ ವಸ್ತುವೊಂದನ್ನು ಬಿಡುವ ರೂಢಿ ಇದೆ. ಹಲವರು ತಮಗೆ ಸುಲಭವಾಗಿ ಸಿಕ್ಕಿದ ಹಣ್ಣನ್ನು ಅಥವಾ ಕೆಲ್ಸಕ್ಕೆ ಬಾರದ ತರಕಾರಿಯನ್ನು, ಅವ್ರಿಗೆ ಇಷ್ಟ ಇಲ್ಲದೆ ಇರೋ ತರಕಾರಿ ಹಣ್ಣನ್ನು ಈ ಥರದ್ದು ಕೆಲವರು ಬಿಟ್ಬಿಟ್ಟು ಬರ್ತಾರೆ. ಆದರೆ ಶಾರದಾದೇವಿಯವರು ಈ ಥರ ಗುಂಪಿಗೆ ಸೇರಿದವರಲ್ಲ. ಬೃಂದಾವನವನ್ನು ಬಿಡುವುದಕ್ಕೆ ಮುಂಚೆ ಶ್ರೀಕೃಷ್ಣ ದೇವಾಲಯಕ್ಕೆ ಹೋಗಿ ಮತ್ತೊಬ್ಬರಲ್ಲಿ ತಪ್ಪು ಕಂಡುಹಿಡಿಯುವ ಸ್ವಭಾವ ತಮ್ಮಲ್ಲಿ ಇಲ್ಲದೇ ಇರಲಿ ಎಂದು ಬೇಡ್ಕೊಂಡು ಹಿಂತಿರುಗಿದ್ರಂತೆ. ಅಂದಿನಿಂದ ಅವರು ಯಾರು ಎಷ್ಟು ಪಟಿಂಗರಾಗಲಿ, ಪಾಪಿಗಳಾಗಿರಲಿ, ಮಾಡಬಾರ್ದು ಕೆಲಸ ಮಾಡಿರಲಿ, ಅವರಲ್ಲಿ ತಪ್ಪು ಕಂಡು ಹಿಡಿತಾ ಇರಲಿಲ್ವಂತೆ.
ಬೃಂದಾವನದಲ್ಲಿ ಒಂದು ವರ್ಷ ಇದ್ದು ಕಲ್ಕತ್ತೆಗೆ ಬರ್ತಾರೆ. ಪರಮಹಂಸರು ಕಾಲವಾಗುವುದಕ್ಕೆ ಮುಂಚೆ ಶಾರದಾ ದೇವಿಯವ್ರಿಗೆ ಹೇಳ್ತಾರೆ, ನಾನು ಹೋದ ಮೇಲೆ ನೀನು ಕಾಮಾರ್ಪುರಕ್ಕೆ ಹೋಗಿ ಅಲ್ಲಿ ನಮ್ಮಲ್ಲಿರು, ಏನಾದರೂ ಸಿಗಲಿ, ಅನ್ನವಾಗಲಿ ಸೊಪ್ಪಾಗಲಿ ಅದನ್ನೇ ಬೇಯಿಸಿ ತಿಂದು ಹರಿಯ ಹೆಸರನ್ನು ಹೇಳುತ್ತಾ ಕಾಲವನ್ನು ಕಳೆ ಅಂತ ಹೇಳಿರ್ತಾರೆ. ಹಾಗೆ ಶಾರದಾ ದೇವಿಯವರು ಅವರ ಹೇಳ್ದ ಹಾಗೆ ಕಾಮಾರಪುರಕ್ಕೆ ಬಂದರು. ಪರಮಹಂಸರಿಗೆ ಸೇರಿದ ಹಳೆಯ ಮನೆಯಲ್ಲಿ ಇಳಿದುಕೊಂಡ್ರಂತೆ. ಅಲ್ಲಿ ಪರಮಹಂಸರ ನೆಂಟರು ಯಾರೂ ಇರಲಿಲ್ಲ. ಜೀವನೋಪಾಯಕ್ಕೆ ಹಲವು ಊರುಗಳಿಗೆ ಹೋಗಿದ್ರಂತೆ. ಕಣಜದಲ್ಲಿ ಸ್ವಲ್ಪ ಭತ್ತವಿತ್ತು, ಅದನ್ನು ಕುಟ್ಟಿ ಅನ್ನ ಮಾಡಿ ತಿಂತಿದ್ರು. ಜೊತೆಗೆ ಉಪ್ಪು ಬೆರೆಸಿ ತಿನ್ನುವುದಕ್ಕೆ ಕೂಡ ದುಡ್ಡಿರಲಿಲ್ಲ. ಅಂಗಳದಲ್ಲಿ ನೆಲ ಅಗೆದು ಸ್ವಲ್ಪ ಸೊಪ್ಪನ್ನು ಬೆಳೆಸಿದ್ರು. ರಾತ್ರಿ ಹೊತ್ತಿಗೆ ಮುಂಚೆ ತಮ್ಮ ಕೆಲಸವನ್ನೆಲ್ಲ ಮುಗಿಸಿ ಹರಿಯ ಹೆಸರನ್ನು ಹೇಳ್ತಾ ಕಾಲ ಕಳೀತಾ ಇದ್ರಂತೆ. ಶ್ರೀರಾಮಕೃಷ್ಣರಿಗೆ ದೇವಸ್ಥಾನದವರು ತಿಂಗಳಿಗೆ 7 ರೂಪಾಯಿಯನ್ನು ಕೊಡ್ತಾ ಇದ್ರು. ಅದೇ ದುಡ್ಡನ್ನು ಶ್ರೀ ಶಾರದಾ ದೇವಿಯವರಿಗೆ ಕೆಲವು ತಿಂಗಳು ಕಾಲ ಕೊಡಿ ಅಂತ ಸ್ವಾಮಿ ವಿವೇಕಾನಂದರು ತುಂಬ ಕೇಳ್ಕೊಂಡ್ರಂತೆ. ಆದರೆ ದೇವಸ್ಥಾನದ ಆಡಳಿತಗಾರರು ಇದಕ್ಕೆ ಒಪ್ಪಲಿಲ್ವಂತೆ. ಸ್ವಲ್ಪ ದೂರದಲ್ಲೇ ಜಯರಾಮ್ ಬಟಿಯಲ್ಲಿ ಇವರ ತಾಯಿ ಶ್ಯಾಮಸುಂದರಿ ದೇವಿ ಇದ್ದರು. ಒಂದಿನ ಅವರು ಮಗಳನ್ನು ನೋಡಕ್ಕೆ ಅಂತ ತಮ್ಮನ್ನ ಮನೆಗೆ ಬರಮಾಡಿಕೊಂಡ್ರಂತೆ. ಮಗಳ ಕೃಶವಾದ ದೇಹ, ಅವರ ಮಲಿನವಾದ ಬಟ್ಟೆ ಬರೆ ನೋಡಿ ತಾಯಿಗೆ ತುಂಬ ಮನಸ್ಸಿಗೆ ದುಃಖ ಆಯಿತು. ಅಯ್ಯೋ, ಜನ ಶ್ರೀರಾಮಕೃಷ್ಣರನ್ನು ಅವತಾರ ಪುರುಷ ಅಂತ ಕೊಂಡಾಡ್ತಾರೆ, ಆದರೆ ಅವ್ರ ಕೈ ಹಿಡಿದ ಸತಿಯನ್ನು ಎಂತಹ ಸ್ಥಿತಿಯಲ್ಲಿ ಬಿಟ್ಟಿದ್ದಾರೆ ಅಂತ ಮನಸ್ಸಲ್ಲೇ ಅವರು ವ್ಯಥೆ ಪಟ್ರಂತೆ. ಹೆತ್ತ ಹೆಣ್ಣು ತಾಯಿಗೆ ಭಾರವಲ್ಲ, ನೀನು ನನ್ನ ಮನೆಯಲ್ಲಿಯೇ ಇರು ಎಂದು ತಾಯಿ ಹೇಳಿದ್ರಂತೆ. ಆದರೆ ಶಾರದಾದೇವಿಯವರು ಮತ್ತೊಬ್ಬರಿಗೆ ಭಾರವಾಗಲು ಇಚ್ಛಿಸಲಿಲ್ಲ. ಅದು ಅಲ್ಲದೆ ತಮ್ಮ ಪತಿದೇವರು ಕಾಮಾರಪುರದಲ್ಲೇ ಇರು ಅಂತ ಆಜ್ಞೆ ಮಾಡಿದ್ದಾರೆ, ನೋಡೋಣ ಭಗವಂತನ ಇಚ್ಛೆ ಹೇಗಿದೆಯೋ ಹಾಗೆ ಆಗಲಿ ಅಮ್ಮ ಅಂತ ಹೇಳಿ ಅವರು ಮತ್ತೆ ಕಾಮಾರಪುರಕ್ಕೆ ಹಿಂತಿರುಗಿದ್ರು. ಇದೇ ಸಮಯದಲ್ಲಿ ಹುಚ್ಚನೊಬ್ಬ ಶ್ರೀ ಶಾರದಾದೇವಿಯವರು ಒಂಟಿಯಾಗಿದ್ದಾಗ ಅವರನ್ನ ಅಟ್ಟಿಸ್ಕೊಂಡು ಬಂದಂತೆ. ಆದರೆ ಇವರು ಅಂಜಲಿಲ್ಲ, ಹೆದರ್ಕೊಳ್ಳಿಲ್ಲ. ರುದ್ರ ಕಾಳಿಯಂತೆ ಅವನನ್ನು ನೆಲಕ್ಕೆ ಅಪ್ಪಳಿಸಿ ಅವನ ಮೇಲೆ ಕುಳಿತು ಬುದ್ಧಿ ಕಲಿಸಿದ್ರಂತೆ. ಪಶ್ಚಾತ್ತಾಪ ಪಟ್ಟು ಮಾರನೇ ದಿನದಿಂದಲೇ ಅವನ ಜೀವನವೇ ಬದಲಾಯಿತಂತೆ. ಅಂದಿನಿಂದ ಒಬ್ಬ ಮುದುಕಿ ರಾತ್ರಿ ಹೊತ್ತು ಶಾರದಾದೇವಿ ಮನೆಗೆ ಬಂದು ಮಲಗ್ತಿದ್ರಂತೆ. ಅವಳ ಮೂಲಕ ಶಾರದಾದೇವಿಯವರ ಬಡತನ ಕಲ್ಕತ್ತೆಯಲ್ಲಿದ್ದ ಶ್ರೀರಾಮಕೃಷ್ಣರ ಭಕ್ತರಿಗೆಲ್ಲ ತಿಳಿಯಿತು. ಅವರೆಲ್ಲ ಶ್ರೀ ಶಾರದಾದೇವಿಯವರಿಗೆ ಕಲ್ಕತ್ತೆಯಲ್ಲಿ ಬಂದಿರಿ ಅಂತ ಕೋರ್ಕೊಂಡ್ರಂತೆ. ಅವತ್ತಿಂದ ಅವರ ಬಡತನ ಕೊನೆಗೊಂಡಿತಂತೆ. ಶ್ರೀ ಶಾರದಾದೇವಿಯವರು ಕಾಮಾರಪುರದಲ್ಲಿದ್ದಾಗ ಎರಡನೇ ಅಗ್ನಿ ಪರೀಕ್ಷೆಗೆ ಗುರಿಯಾದ್ರಂತೆ. ಅದೇ ಜನರ ಟೀಕೆ. ಈ ಬಾಣ ಇವರ ಮೇಲೆ ಬಿದ್ದ ಬಡತನದ ಅಸ್ತ್ರಕ್ಕಿಂತ ಹರಿತವಾಗಿತ್ತಂತೆ. ಅವರ ಹೃದಯದ ಆಳಕ್ಕೆ ಅದು ನಾಟ್ತಂತೆ. ಇವರು ಸಾಧಾರಣ ವಿಧವೆಯಂತೆ ಇರಲಿಲ್ಲ. ಕೈಗೆ ಬಳೆ ಹಾಕೋತಿದ್ರು, ಅಂಚಿನ ಸೀರೆ ಉಡ್ತಿದ್ರು. ಸುತ್ತಲೂ ಪೂರ್ವಾಚಾರ ಪರಾಯಣರ ಗುಂಪು. ಗಂಡ ಸತ್ರೂ ಅವಳ ಶೋಕಿ ಬಿಡಲಿಲ್ಲ. ಕೈಗೆ ಬಳೆ ಬೇರೆ, ಅಂಚಿನ ಸೀರೆ ಬೇರೆ ಎಂದು ಆಡಿಕೊಳ್ಳತೊಡಗಿದ್ರಂತೆ. ಶ್ರೀ ಶಾರದಾದೇವಿಯವರು ಸಹಿಸುವ ತನಕ ಸಹಿಸಿದ್ರು. ಒಂದಿನ ತುಂಬ ಮನಸ್ಸಿಗೆ ಬೇಜಾರಾಗಿ ಬಳೆ ತೆಗೆದ್ರಂತೆ. ತಕ್ಷಣ ಶ್ರೀರಾಮಕೃಷ್ಣರು ಕಾಣಿಸ್ಕೊಂಡು, ಬಳೆಯನ್ನು ಕಳಚಬೇಡ, ನಿನಗೆ ವೈಷ್ಣವ ತಂತ್ರ ಗೊತ್ತೇ ಅಂತ ಕೇಳಿದ್ರಂತೆ. ಶ್ರೀ ಶಾರದಾದೇವಿಯವರು ಇಲ್ಲ ಅಂತ ಹೇಳಿದ್ರಂತೆ. ಇಂದು ಗೌರಿದಾಸಿ ಬಂದು ಅದು ಏನು ಎಂಬುದನ್ನು ಹೇಳುತ್ತಾಳೆ ಎಂದರು. ಅಂದು ಸ್ವಲ್ಪ ಹೊತ್ತಾದ ಮೇಲೆ ಗೌರಿದಾಸಿ ಎಂಬ ಪಂಡಿತಳು ಬಂದು ವೈಷ್ಣವ ತಂತ್ರದ ಪ್ರಕಾರ ಸತಿಗೆ ಪತಿ ಚಿನ್ಮಯ ಮೂರ್ತಿ, ದೇಹ ಕಾಲವಾಗಿದ್ದರೂ ಆತ್ಮ ಅಮರ ಎಂದಳಂತೆ. ಕಳಚಿಬಿಟ್ಟ ಬಳೆಯನ್ನು ಮತ್ತೆ ಪುನಃ ಅವರು ಹಾಕ್ಕೊಂಡ್ರಂತೆ. ಇದನ್ನು ಕೇಳಿ ಹೊರಗೆ ಬಂದಾಗ ಜನ ಟೀಕ್ಸಿದ್ರು, ಅವ್ರ ಮೇಲೆ ಕೋಪನೇ ಬರ್ತಾ ಇರ್ಲಿಲ್ವಂತೆ ಅವ್ರಿಗೆ. ಪಾಪ ಶ್ರೀರಾಮಕೃಷ್ಣರ ದೃಷ್ಟಿಯಿಂದ ಇವರೆಲ್ಲ ಹೇಗೆ ನೋಡೋಕ್ಕಾಗತ್ತೆ, ಇವ್ರಿಗೆಲ್ಲ ಅಂತಹ ತಿಳುವಳಿಕೆನೇ ಇಲ್ವಲ್ಲ ಅಂತ, ಇಂತಹ ತಿಳುವಳಿಕೆಯನ್ನು ಕೊಡ್ಲಿ ಆ ದೇವರು ಅಂತ ಮನಸ್ಸಲ್ಲೇ ಪ್ರಾರ್ಥಿಸಿದ್ರಂತೆ. ಶ್ರೀ ಶಾರದಾದೇವಿ ರೂಪು ತಾಳಿದ ಪಾತಿವ್ರತ್ಯದಂತೆ ಇದ್ದರು. ಒಂದು ಸಲವಾದರೂ ಪ್ರಾಪಂಚಿಕ ಸುಖವನ್ನು ಮನಸ್ಸಿನಲ್ಲಿ ಅವ್ರು ಕಲ್ಪಿಸ್ಕೊಂಡೇ ಇರಲಿಲ್ವಂತೆ. ಶ್ರೀರಾಮಕೃಷ್ಣರಂತಹ ಯುಗಾವತಾರವನ್ನು ಕೈ ಹಿಡಿಯುವ ಭಾಗ್ಯ ಇವರದಾಗಿತ್ತು. ಆದ್ರೆ ಏನ್ ಮಾಡೋದು, ಜನ ಇವರನ್ನ ಟೀಕಿಸದೇ ಬಿಡಲಿಲ್ಲ. ಇದರಿಂದ ದೊಡ್ಡ ನೀತಿ ಕಲ್ತ್ರಂತೆ. ತನ್ನಂತಹ ಆಧ್ಯಾತ್ಮಿಕ ಆಸರೆಯುಳ್ಳವರೇ ಟೀಕೆ ಕೇಳಿದಾಗ ಇಷ್ಟು ಬೇಜಾರು ವ್ಯಥೆ ಪಟ್ಟರೆ, ಹಾಗಾದ್ರೆ ಸಾಧಾರಣ ಜನಕ್ಕೆ ಇನ್ನೂ ಎಷ್ಟು ವ್ಯಥೆ ಆಗತ್ತೆ ಅಂತ ಅವರ ನೋವನ್ನ ಇವರು ತಿಳ್ಕೊಂಡ್ರಂತೆ. ಹಾಗಾಗಿ ಅವತ್ತಿಂದ ಯಾರೇ ಬರಲಿ, ಯಾರು ಈ ಥರ ಜೀವನದಲ್ಲಿ ಟೀಕೆಗೆ ಗುರಿಯಾದವರು ಬರಲಿ, ಅವ್ರ ಮೇಲೆಲ್ಲ ತುಂಬ ಸಹಾನುಭೂತಿಯನ್ನು ತೋರ್ತಾ ಇದ್ರಂತೆ ಶಾರದಾದೇವಿಯವರು. ಹಿಂದೂಗಳಲ್ಲಿ ಯಾವ ಹೆಣ್ಮಗು ಬಂದು ಹಿರಿಯರಿಗೆ ನಮಸ್ಕಾರ ಮಾಡಿದ್ರು ಸಹ ದೀರ್ಘ ಸುಮಂಗಲಿ ಭವ ಅಂತ ಹರ್ಸೋದು ರೂಢಿಯಾಗಿದೆ. ಗಂಡನೊಂದಿಗೆ ಬಹಳ ಕಾಲ ಸುಖವಾಗಿರು ಎಂದು ಆಶೀರ್ವದಿಸುವುದರಲ್ಲಿ ತಪ್ಪೇನಿಲ್ಲ ಅಲ್ವಾ? ಆದರೆ ನಮ್ಮ ಸಮಾಜದಲ್ಲಿ ಇದೊಂದು ಭೀಕರ ರೂಪವನ್ನು ತಾಳಿದೆ. ದುರದೃಷ್ಟವಶಾತ್ ಕೈ ಹಿಡಿದವನು ಸತಿಗಿಂತ ಮುಂಚೆ ತೆರಳಿದ್ರೆ ಹಿಂದೆ ಉಳಿದ ಸತಿಯ ಗೋಳು ಹೇಳತೀರದು. ಅವಳ ಜೀವನದ ಸೌಧವೇ ಕುಸಿದು ಬಿದ್ದಂತೆ ಆಗುವುದು. ಮುಂಚೆ ಮುತ್ತೈದೆಯಾಗಿದ್ದಾಗ ಮಂಗಳಕ್ಕೆ ಚಿಹ್ನೆಯಾಗಿದ್ದವಳು ಅನಂತರ ಅಮಂಗಳಕ್ಕೆ ಚಿಹ್ನೆಯಾಗುವಳು.
ಯಾವ ಶುಭ ಮುಹೂರ್ತದಲ್ಲಿಯೂ ಆಕೆ ಇರಬಾರ್ದೆಂಬ ಭಯಾನಕ ಭಾವನೆ ಬಂದು ಹೋಗಿದೆ. ವಿಧವೆಯಾಗುವುದು ಯಾವುದೋ ಒಂದು ಮಹಾಪಾತಕ್ಕೆ ಶಿಕ್ಷೆ ಎಂಬ ಭಾವನೆ ನಮ್ಮಲ್ಲಿ ಬಂದು ಹೋಗಿದೆ. ಆದ ಕಾರಣವೇ ಎಲ್ಲ ಪುರಾಣ ಪುಣ್ಯಕಥೆಗಳು ಪತಿಗಿಂತ ಸತಿಯನ್ನು ಮುಂಚೆ ಕಣ್ಣು ಮುಚ್ಚಿಕೊಳ್ಳುವಂತೆ ಮಾಡಿವೆ. ಆದರೆ ಸತಿಯ ಮಹಿಮೆ ಇಂತಹ ಕ್ಷುದ್ರ ಘಟನೆಯ ಮೇಲೆ ಅಲ್ಲ ಇರುವುದು. ಅವಳು ತನ್ನ ಸ್ವಂತ ಶೀಲದ ಮೇಲೆ ಪತಿ ಇರುವಾಗ ಹೇಗೆ ಅನಂತರವೂ ಮಂಡಿಸಿರುವಳು. ಶ್ರೀರಾಮಕೃಷ್ಣರು ತಮ್ಮ ಸತಿಯನ್ನು ಸುಮಂಗಲೆಯ ಪೀಠದ ಮೇಲೆ ಬಿಟ್ಟು ಹೋಗಲಿಲ್ಲ, ವೈಧವ್ಯದ ಶರಪಂಜರದ ಮೇಲೆ ಪ್ರತಿಷ್ಠೆ ಮಾಡಿ ಹೋದರು. ಆ ಸ್ಥಿತಿಯಲ್ಲೂ ಸಹ ಶಾರದಾದೇವಿಯವರು ಎಷ್ಟು ಮಹಿಮಾಮಯರಾದರು. ಅವರು ಈ ಸ್ಥಿತಿಯಲ್ಲಿದ್ದಾಗಲೇ ಸಹಸ್ರಾರು ಜನ ಜೀವನದಲ್ಲಿ ಕಂಗೆಟ್ಟವರು ಇವರ ಬಳಿಗೆ ಬಂದರು, ಉಪದೇಶ ಸ್ವೀಕರಿಸಿ ಹೋದರು. ಶಾರದಾದೇವಿಯವರು ವೈಧವ್ಯದ ಪೀಠದ ಮೇಲೆ ಇದ್ದಾಗಲೇ ಮಂಗಳಕ್ಕೆ ಮಂಗಳವಾದರು, ಪುಣ್ಯಕ್ಕೆ ಪುಣ್ಯವಾದರು. ಮುಂದೆ ಸತಿ ಹೋದರೆ ಹಿಂದೆ ಪತಿ ಉಳಿಯುವುದು ಹೇಗೆ ಅಮಂಗಳವಲ್ಲವೋ ಹಾಗೆಯೇ ಮುಂದೆ ಪತಿ ಹೋದರೆ ಹಿಂದೆ ಸತಿ ಉಳಿಯುವುದು ಅಮಂಗಳವಲ್ಲ ಎಂಬುದನ್ನು ಶಾರದಾದೇವಿಯವರು ಅವರ ಜೀವನ ಸಾರುವುದು. ವೈಧವ್ಯವನ್ನು ಕೂಡ ಮುತ್ತೈದೆತನವನ್ನು ಕೊಡುವ ಭಗವಂತನೇ ಕೊಡುವುದು. ಇದರ ಮೂಲಕವೂ ದೇವರ ಕಡೆಗೆ ಹೋಗಬಹುದು, ಸಮಾಜದಲ್ಲಿ ಪೂಜೆಯ ಪೀಠದ ಮೇಲೆ ಕುಳಿತುಕೊಳ್ಳಬಹುದು, ದಿಕ್ಕೆಟ್ಟ ಹಲವು ಜೀವಿಗಳಿಗೆ ದಾರಿ ಬೆಳಕಾಗಬಹುದು. ಶಾರದಾದೇವಿಯವರ ಜೀವನವೇ ಇದಕ್ಕೆ ಜ್ವಲಂತ ಉದಾಹರಣೆಯಾಗಿದೆ. ಶ್ರೀಮಾತೆಯವರು ಕಲ್ಕತ್ತೆಗೆ ಭಕ್ತರ ಕೋರಿಕೆಯ ಮೇಲೆ ಬಂದರು. ಅನಂತರ ಇವರ ಬಡತನ ಕೊನೆಗೊಳ್ಳುವುದು. ಬದುಕಿರುವ ಪರ್ಯಂತರ ಭವಜೀವಿಗಳ ಉದ್ಧಾರಕ್ಕಾಗಿ ದುಡಿಯುವರು.
ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಶಾರದಾದೇವಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.